ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, dharmasthala ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯದ ಮೂಲೆ ಮೂಲೆಯಲ್ಲಿ ಈ ಕ್ಷಣಕ್ಕೂ ಪ್ರತಿಭಟನೆ ಹೋರಾಟ ನಡೀತಾನೆ ಇದೆ. ಹೋರಾಟಗಾರರ ಪ್ರತಿಯೊಬ್ಬರ ಆಗ್ರಹ ಅಂದ್ರೆ ಸೌಜನ್ಯ ಎನ್ನುವಂತ ಹೆಣ್ಣು ಮಗಳನ್ನ ಅತ್ಯಾಚಾರ ಮಾಡಿ ಅತ್ಯಂತ ಕ್ರೂರವಾಗಿ ಪ್ರಾಣ ತೆಗೆದ್ರಲ್ಲ, ಆ ನೀಚರು, ಆ ಕ್ರೂರಿಗಳು ಯಾರು ಅನ್ನೋದು ಸಮಾಜಕ್ಕೆ ಗೊತ್ತಾಗಬೇಕು. santhosh rao ನಿರಪರಾಧಿ ಅಂತ ಬರೋಬ್ಬರಿ ಹನ್ನೊಂದು ವರ್ಷದ ಬಳಿಕ ತೀರ್ಪು ಬಂದಿದೆ. santhosh rao ನಿರಪರಾಧಿ ಅಂತ ಆದ್ರೆ ನಿಜವಾಗಿಯೂ ಆ ಕೃತ್ಯವನ್ನ ಎಸಗಿದವರು ಯಾರು? ಅದೇ ಎಲ್ಲರಲ್ಲೂ ಇರುವಂತಹ ಪ್ರಶ್ನೆ. ಸೌಜನ್ಯ ಅತ್ಯಾಚಾರ ಆಗಿದ್ದು ಹೌದು, ಅತ್ಯಂತ ಕ್ರೂರವಾಗಿ ಆ ಹೆಣ್ಣು ಮಗಳನ್ನ ಕೊಂದಿದ್ದು ಹೌದು, ಆ ಕುಟುಂಬಕ್ಕೆ ನೋವು ಕೊಟ್ಟಿದ್ದು ಹೌದು. ಹಾಗಾದ್ರೆ ಅವರು ಯಾರು? ಅದೇ ಎಲ್ಲರಲ್ಲೂ ಇರುವಂತ ಬಹುದೊಡ್ಡ ಪ್ರಶ್ನೆ. ಆ ಪ್ರಶ್ನೆಗೆ ಉತ್ತರ ಸಿಗಬೇಕು ಅಂತಾದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಫ್ರೆಶ್ ಆಗಿ ತನಿಖೆ ಆಗಬೇಕು. ಅಂದ್ರೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮರು ತನಿಖೆ ಆಗಬೇಕು. ಆಗ ನಿಜವಾದಂತಹ ನೀಚರು, ರಾಕ್ಷಸರು ಯಾರು ಅನ್ನೋದು ಇಡೀ ಸಮಾಜಕ್ಕೆ ತಿಳಿಯುತ್ತೆ. ಆ ಕಾರಣಕ್ಕಾಗಿ ಮರು ತನಿಖೆಗೋಸ್ಕರ ಹೋರಾಟ, ಒತ್ತಾಯ ಎಲ್ಲವೂ ಕೂಡ ಈ ಕ್ಷಣಕ್ಕೂ ನಡೀತಾ ಇದೆ. ಆದ್ರೆ ಮರು ತನಿಖೆಗೆ ಸಂಬಂಧಪಟ್ಟ ಹಾಗೆ ಸದ್ಯಕ್ಕೆ ಯಾವುದೇ ಬೆಳವಣಿಗೆ ಆಗ್ತಾ ಇಲ್ಲ. ಈ ಹೋರಾಟ ತೀವ್ರ ಸ್ವರೂಪ ಪಡೆದುಕೊಳ್ತಿರುವ ಕಾರಣ ಮುಂದೊಂದಿನ ಒಂದಷ್ಟು ಕಾನೂನು ಪ್ರಕ್ರಿಯೆ, ಬೆಳವಣಿಗೆ ಎಲ್ಲವೂ ಕೂಡ ಆಗಬಹುದು. ಸದ್ಯಕ್ಕಾಗಿರುವಂತಹ ಒಂದು ಕಾನೂನು ಬೆಳವಣಿಗೆ ಅಂದ್ರೆ, ಬಹಳ ದಿನಗಳ ಕಾಲ ಗ್ಯಾಪ್ ತೆಗೆದುಕೊಂಡು ಸಿಬಿಐ ಅಧಿಕಾರಿಗಳು ಈಗ ಬಂದಿರುವಂತಹ ತೀರ್ಪಿನ ವಿರುದ್ಧ ಹೈಕೋರ್ಟ್ಗೆ ಮೇಲ್ಮನವಿಯನ್ನು ಸಲ್ಲಿಸಿದ್ದಾರೆ. ಸಿಬಿಐ ಅಧಿಕಾರಿಗಳು ಒಂದಷ್ಟು ದಿನಗಳ ಕಾಲ ಸೈಲೆಂಟ್ ಆಗಿದ್ದು ಆನಂತರ ಇದ್ದಕ್ಕಿದ್ದ ಹಾಗೆ ಮೇಲ್ಮನವಿ ಸಲ್ಲಿಸಿದ್ಯಾಕೆ? ಅದು ಸಹಜವಾಗಿ ಎಲ್ಲರನ್ನೂ ಕೂಡ ಕಾಡ್ತಿರುವಂತಹ ಪ್ರಶ್ನೆ. ಅಲ್ಲಿ ಏನಾಗಿದೆ ಅನ್ನೋದು ಎಲ್ಲರಲ್ಲೂ ಕೂಡ ಇರುವಂತಹ ಒಂದು ಪ್ರಶ್ನೆ. ಸದ್ಯಕ್ಕೆ ಹೈಕೋರ್ಟ್ ಸಿಬಿಐ ಸಲ್ಲಿಸಿರುವಂತಹ ಆ ಮೇಲ್ಮನವಿ ಅರ್ಜಿಯನ್ನ ಅಡ್ಮಿಟ್ ಮಾಡ್ಕೊಂಡಿಲ್ಲ. ಹೈಕೋರ್ಟ್ ಅದನ್ನ ಅಡ್ಮಿಟ್ ಮಾಡ್ಕೊಳ್ತು ಅಂತ ಆದ್ರೆ ಫೈನಲ್ ಹಿಯರಿಂಗ್ಗೆ ಬರೋದಕ್ಕೆ, ಅಂದ್ರೆ ಅಂತಿಮ ವಿಚಾರಣೆಗೆ ಬರೋದಕ್ಕೆ ಹೆಚ್ಚು ಕಡಿಮೆ ಒಂದು ಮೂರ್ನಾಲ್ಕು ವರ್ಷಗಳ ಕಾಲ ಟೈಮ್ ತೆಗೆದುಕೊಳ್ಳಬಹುದು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರೋಸೆಸ್ ಒಂದು ಕಡೆಯಿಂದ ಆಗ್ತಾನೆ ಇರುತ್ತೆ, ಮತ್ತೊಂದು ಕಡೆಯಿಂದ ಮರು ತನಿಖೆಗೋಸ್ಕರ ಹೋರಾಟ ಎಲ್ಲವೂ ಕೂಡ ಮುಂದುವರಿತಾ ಇದೆ. ಇದರ ನಡುವೆ ಒಂದು ಮಹತ್ವದ ಬೆಳವಣಿಗೆ ಆಗಿದೆ. ಸ್ವಲ್ಪ ಮಟ್ಟಿಗೆ ಹೋರಾಟಗಾರರಿಗೆ ಖುಷಿ ಕೊಡುವಂತಹ ಸುದ್ದಿ, ಸೌಜನ್ಯ ಈ ನ್ಯಾಯಪರ ಹೋರಾಟ ಮುಂದುವರಿತಿದೆಯಲ್ಲ, ಅದರಲ್ಲಿ ಒಂದು ಸಣ್ಣ ಯಶಸ್ಸು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬಂಧುಗಳೇ, ಸೌಜನ್ಯ ಪ್ರಕರಣ ಇವತ್ತು ದಾರಿ ತಪ್ಪೋದಿಕ್ಕೆ, ಹಳ್ಳ ಹಿಡಿಯೋದಿಕ್ಕೆ, ನಿಜವಾದಂಥ ಅಪರಾಧಿಗಳು ತಪ್ಪಿಸಿಕೊಳ್ಳೋದಿಕ್ಕೆ ಕಾರಣ ಯಾರಪ್ಪ ಅಂದ್ರೆ ಅಧಿಕಾರಿಗಳು. ಸರಿಯಾದ ರೀತಿಯಲ್ಲಿ ಪೋಸ್ಟ್ ಮಾರ್ಟಮ್ ಆಗಿಲ್ಲ, ಸರಿಯಾದ ರೀತಿಯಲ್ಲಿ ತನಿಖೆ ನಡೆಸಿಲ್ಲ. ಈ ಹಿಂದಿನಿಂದಲೂ ಕೂಡ ಇದ್ದಂಥ ಆರೋಪ. ಕೇವಲ ಆರೋಪ ಮಾತ್ರ ಅಲ್ಲ, ಜಜ್ಮೆಂಟ್ ಕಾಪಿಯನ್ನು ಓದಿದ್ರೆ ನಿಮಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಹೋಗುತ್ತೆ. ಜಜ್ಮೆಂಟ್ ಕಾಪಿಯಲ್ಲಿ ಬಹಳ ಕ್ಲಿಯರ್ ಆಗಿ ಮೆನ್ಷನ್ ಮಾಡಲಾಗಿದೆ, ಗೋಲ್ಡನ್ ಅವರ್ನಲ್ಲಿ ಯಾವುದೇ ಸಾಕ್ಷಿಯನ್ನ ಸರಿಯಾದ ರೀತಿಯಲ್ಲಿ ಸಂಗ್ರಹಿಸಿಲ್ಲ, ಪ್ರಕರಣದ ದಿಕ್ಕನ್ನ ಅಧಿಕಾರಿಗಳು ಸಂಪೂರ್ಣವಾಗಿ ತಪ್ಪಿಸಿಬಿಟ್ಟಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಯಾರನ್ನೋ ಬಚಾವ್ ಮಾಡೋದಕ್ಕೆ ಇನ್ಯಾರನ್ನೋ ಫ್ರೇಮ್ ಮಾಡುವಂತ ಕೆಲಸ ಇಲ್ಲಾಗಿದೆ ಅನ್ನೋದು ಜಜ್ಮೆಂಟ್ ಕಾಪಿಯಲ್ಲಿ ಬಹಳ ಕ್ಲಿಯರ್ ಆಗಿ ಮೆನ್ಷನ್ ಆಗಿದೆ. ಅಂದ್ರೆ ನಾವು ಹೇಳ್ತಾ ಇಲ್ಲ, ಕೋರ್ಟ್ ಈ ಮಾತನ್ನ ಹೇಳ್ತಾ ಇದೆ. ಕೋರ್ಟ್ ಇಷ್ಟನ್ನು ಮಾತ್ರ ಹೇಳಿದ್ದಲ್ಲ, ಕೋರ್ಟ್ ಕೊನೆಯದಾಗಿ ಮೆನ್ಷನ್ ಮಾಡುತ್ತೆ. ಅಂದ್ರೆ ಜಡ್ಜ್ ಕೊನೆಯದಾಗಿ ಆ ಜಡ್ಜ್ಮೆಂಟ್ ಕಾಪಿಯಲ್ಲಿ ಮೆನ್ಷನ್ ಮಾಡ್ತಾರೆ, ಇದನ್ನ ಅಕ್ವಿಟಲ್ ಕಮಿಟಿ ಮುಂದೆ ಇಡಬೇಕು ಅಂತ. ಅಕ್ವಿಟಲ್ ಕಮಿಟಿ ಮುಂದೆ ಇಡಬೇಕು ಅಂತ ಆದ್ರೆ ಯಾರು ಈ ಪ್ರಕರಣದ ಹಾದಿ ತಪ್ಪಿಸಿದ್ರು ಅಧಿಕಾರಿಗಳು, ಆ ಪ್ರೋಸೆಸ್ ಅಲ್ಲಿ ಯಾರ್ಯಾರು ಭಾಗಿಯಾಗಿದ್ರು, ಡಾಕ್ಟರ್ ಆಗಿರ್ಬೋದು, ತನಿಖಾಧಿಕಾರಿಗಳಾಗಿರ್ಬೋದು, ಯಾರ್ಯಾರು ಭಾಗಿಯಾಗಿದ್ರು ಇವರೆಲ್ಲರ ವಿರುದ್ಧ ತನಿಖೆ ನಡಿಬೇಕಾಗತ್ತೆ. ತನಿಖೆ ನಡೆದು ಅವ್ರು ತಪ್ಪು ಮಾಡಿದ್ದಾರೆ ಅಂತಾದ್ರೆ ಕ್ರಮ ತೆಗೆದುಕೊಳ್ಬೇಕಾಗತ್ತೆ. ಈ ಕಾರಣಕ್ಕಾಗಿ ಅಕ್ವಿಟಲ್ ಕಮಿಟಿ ಮುಂದೆ ಇಡಬೇಕು ಅಂತ ಕೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳಿತ್ತು. ಬಹಳ ಅಪರೂಪ ಕೋರ್ಟ್ ಈ ರೀತಿಯಾಗಿ ಹೇಳೋದು ಅಥವಾ ಜಡ್ಜ್ಮೆಂಟ್ ಕಾಪಿಯಲ್ಲಿ ಈ ರೀತಿಯಾಗಿ ಮೆನ್ಷನ್ ಮಾಡೋದು. ಒಂದಷ್ಟು ಗಂಭೀರ ಪ್ರಕರಣದಲ್ಲಿ ಅಥವಾ ತೀರಾ ಪ್ರಕರಣವನ್ನ ದಿಕ್ಕು ತಪ್ಪಿಸುವಂತ ಕೆಲಸ ಆಗಿದೆ ಅಂತ ಜಡ್ಜ್ಗೆ ಅನಿಸ್ತಂತ ಸಂದರ್ಭದಲ್ಲಿ ಮಾತ್ರ ಆ ರೀತಿಯಾಗಿ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಅಕ್ವಿಟಲ್ ಕಮಿಟಿ ಮುಂದೆ ಇಟ್ಟು ಅಧಿಕಾರಿಗಳ ವಿರುದ್ಧ ಕ್ರಮ ತೆಗೆದುಕೊಳ್ಳಿ ಅಂತ. ಸೌಜನ್ಯ ಪ್ರಕರಣದಲ್ಲೂ ಕೂಡ ಆ ರೀತಿಯಾಗಿ ಸೂಚನೆಯನ್ನು ಕೊಡಲಾಗಿತ್ತು. ಆದರೆ ಅಕ್ವಿಟಲ್ ಕಮಿಟಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಬೆಳವಣಿಗೆ ಆಗಿರಲಿಲ್ಲ, ಅಧಿಕಾರಿಗಳ ವಿರುದ್ಧ ಯಾವುದೇ ಕ್ರಮವನ್ನು ಕೂಡ ತೆಗೆದುಕೊಂಡಿರಲಿಲ್ಲ. ಆದರೆ ಈಗ ಆಗಿರುವಂತಹ ಬೆಳವಣಿಗೆ ಅಂದ್ರೆ ಆ ನಿಟ್ಟಿನಲ್ಲಿ ಒಂದು ಹೆಜ್ಜೆ ಮುಂದಿಡಲಾಗಿದೆ. ಅಧಿಕಾರಿಗಳ ವಿರುದ್ಧ ಕ್ರಮ ತೆಗೆದುಕೊಳ್ಳುವ ನಿಟ್ಟಿನಲ್ಲಿ ಒಂದಷ್ಟು ಬೆಳವಣಿಗೆ ಆಗಿದೆ. ಪ್ರಮುಖವಾಗಿ ಆಗಿರುವಂತಹ ಬೆಳವಣಿಗೆ ಅಂದ್ರೆ, ನಾವು ಈ ಅಕ್ವಿಟಲ್ ಕಮಿಟಿಯಲ್ಲಿ ಎರಡು ರೀತಿಯಲ್ಲಿ, ಒಂದು ರಾಜ್ಯ ಅಕ್ವಿಟಲ್ ಕಮಿಟಿ ಮತ್ತೊಂದು ಜಿಲ್ಲಾ ಅಕ್ವಿಟಲ್ ಕಮಿಟಿ. ಈ ಡಿ ಜಿ ನೇತೃತ್ವದಲ್ಲಿ ರಾಜ್ಯ ಅಕ್ವಿಟಲ್ ಕಮಿಟಿ ಇರುತ್ತೆ. ಆ ರಾಜ್ಯ ಅಕ್ವಿಟಲ್ ಕಮಿಟಿ ಕ್ರಮ ತೆಗೆದುಕೊಳ್ಳೋಕ್ಕೂ ಮುನ್ನ ಜಿಲ್ಲಾ ಅಕ್ವಿಟಲ್ ಕಮಿಟಿ ಇರುತ್ತಲ್ಲ, ಎಸ್ ಪಿ ನೇತೃತ್ವದ ಜಿಲ್ಲಾ ಅಕ್ವಿಟಲ್ ಕಮಿಟಿ ಅವರಿಗೊಂದು ಆದೇಶವನ್ನ ಹೊರಡಿಸುತ್ತೆ. ಯಾವ್ಯಾವ ಅಧಿಕಾರಿಗಳು ಅಂತೇಳಿ ಅಥವಾ ಯಾರ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು ಅಂತ ನಮಗೆ ಶಿಫಾರಸು ಮಾಡಿ ಅಂತ. ಸದ್ಯಕ್ಕೆ ಅಂಥದ್ದೊಂದು ಬೆಳವಣಿಗೆ ಆಗಿದೆ. ಅಂದ್ರೆ ರಾಜ್ಯ ಅಕ್ವಿಟಲ್ ಕಮಿಟಿ ಜಿಲ್ಲಾ ಅಕ್ವಿಟಲ್ ಕಮಿಟಿಗೆ, ಅಂದ್ರೆ ದಕ್ಷಿಣ ಕನ್ನಡ ಎಸ್ ಪಿಗೆ ಇದೀಗ ಆದೇಶವನ್ನ ಹೊರಡಿಸಿದ್ದಾರೆ ಅಥವಾ ಸ್ಪಷ್ಟವಾದಂತ ಸೂಚನೆಯನ್ನ ಕೊಟ್ಟಿದ್ದಾರೆ. ಯಾವ್ಯಾವ ಅಧಿಕಾರಿಗಳು ಈ ಪ್ರಕರಣದ ದಿಕ್ಕು ತಪ್ಪಿಸಿದ್ದಾರೆ, ಯಾವ್ಯಾವ ಅಧಿಕಾರಿಗಳು ಹಳ್ಳ ಹಿಡಿಸಿದ್ದಾರೆ, ಅವರನ್ನ ಯಾರ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು ಅಂತ ನಮಗೆ ಶಿಫಾರಸು ಮಾಡಿ ಅಂತ ಸೂಚನೆಯನ್ನ ಕೊಡಲಾಗಿದೆ. ಇದು ಸದ್ಯಕ್ಕೆ ಆಗಿರುವಂತ ಮಹತ್ವದ ಬೆಳವಣಿಗೆ, ಅತಿ ದೊಡ್ಡ ಬೆಳವಣಿಗೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬಂಧುಗಳೇ, ಯಾವುದೇ ಪ್ರಕರಣ ಆಗಿರಲಿ, ಆ ಪ್ರಕರಣ ಹಳ್ಳ ಹಿಡಿಯೋದಿಕ್ಕೆ, ಅಲ್ಲಿ ನಿಜವಾಗ್ಲೂ ನ್ಯಾಯ ಸಿಗಬೇಕಾದಂಥವರಿಗೆ ನ್ಯಾಯ ಸಿಗದೇ ಇರೋದಕ್ಕೆ ಕಾರಣ ಅಂದ್ರೆ ಈ ನಮ್ಮ ವ್ಯವಸ್ಥೆ. ವ್ಯವಸ್ಥೆ ಅಂದ್ರೆ ಅದರಲ್ಲಿ ಭಾಗಿಯಾಗುವಂತ ಅಧಿಕಾರಿಗಳು, ತನಿಖಾಧಿಕಾರಿಗಳಾಗಿರ್ಬೋದು, ಪೋಸ್ಟ್ ಮಾರ್ಟಮ್ ಮಾಡುವಂಥ ಡಾಕ್ಟರ್ ಆಗಿರ್ಬೋದು, ಸಿ I D entry ಕೊಟ್ಟಿದ್ರೆ ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳಾಗಿರ್ಬೋದು, ಇವರೆಲ್ಲರೂ ಕೂಡ ದಾರಿ ತಪ್ಪಿಸಿರ್ತಾರೆ ಬೇರೆ ಬೇರೆ ಕಾರಣಗಳಿಗಾಗಿ. ಈ ಕಾರಣಕ್ಕಾಗಿ ಅಕ್ವಿಟಲ್ ಕಮಿಟಿಯ ಮುಂದೆ ಇಡಿ ಅಂತ ಹೇಳಿ ಕೋರ್ಟ್ ಹೇಳಿತ್ತು ಅಥವಾ ಜಡ್ಜ್ ಅದರಲ್ಲಿ ಮೆನ್ಷನ್ ಮಾಡಿದ್ರು. ಆ ನಿಟ್ಟಿನಲ್ಲಿ ಇಂಥದ್ದೊಂದು ಮಹತ್ವದ ಬೆಳವಣಿಗೆ ಆಗಿದೆ. ಅಟ್ಲೀಸ್ಟ್ ಇಷ್ಟಾದರೂ ಆಗಬೇಕಾಗಿತ್ತು, ಇಷ್ಟಾದರೂ ಬೆಳವಣಿಗೆ ಆಗಬೇಕಾಗಿತ್ತು, ಇಷ್ಟು ದಿನ ಯಾವುದೂ ಆಗಿರಲಿಲ್ಲ. ಆದರೆ ಈಗ ಸದ್ಯಕ್ಕೆ ಅಂಥದ್ದೊಂದು ಬೆಳವಣಿಗೆ ಆಗಿದೆ. ಸದ್ಯ ದಕ್ಷಿಣ ಕನ್ನಡ ಎಸ್ ಪಿ ಈ ನಿಟ್ಟಿನಲ್ಲಿ ಒಂದಷ್ಟು ಕ್ರಮ ತೆಗೆದುಕೊಳ್ಬೇಕಾಗತ್ತೆ. ಯಾರ್ಯಾರು ಇದರಲ್ಲಿ ಅಂದ್ರೆ ಪ್ರಕರಣ ದಿಕ್ಕು ತಪ್ಪಿಸುವಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದನ್ನು ಗುರುತಿಸಿ ಪೋಸ್ಟ್ ಮಾರ್ಟಮ್ ಮಾಡಿರುವಂಥ ಡಾಕ್ಟರ್ ಅಥವಾ ತನಿಖಾಧಿಕಾರಿಗಳು ಆರಂಭದಲ್ಲಿ ಇದ್ದಂಥವ್ರು ಅಥವಾ ಆನಂತರ ಎಂಟ್ರಿ ಕೊಟ್ಟಂಥವ್ರು, ಆನಂತರ ಯಾವ ತನಿಖಾ ಸಂಸ್ಥೆ ಇತ್ತು ಅದರಲ್ಲಿ ಯಾವ ಯಾರು ತನಿಖಾಧಿಕಾರಿಗಳಿದ್ರು ಅವರ ಹೆಸರನ್ನ ರಾಜ್ಯ ಅಕ್ವಿಟಲ್ ಕಮಿಟಿಗೆ ಶಿಫಾರಸು ಮಾಡಬೇಕಾಗತ್ತೆ. ಸದ್ಯಕ್ಕೆ ಇದು ಆಗಿರುವಂತ ಬೆಳವಣಿಗೆ. ಸದ್ಯಕ್ಕೆ ಈಗ ಜಿಲ್ಲಾ ಅಕ್ವಿಟಲ್ ಕಮಿಟಿ ಮುಂದೆ ಯಾವ ಹೆಜ್ಜೆ ಇಡುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಒಟ್ಟಾರೆಗೆ ಒಂದು ಪ್ರೋಸೆಸ್ ಆಗ್ತಿದೆಯಲ್ಲ ಅನ್ನೋದೇ ನಮ್ಮೆಲ್ಲರಿಗೂ ಕೂಡ ನೆಮ್ಮದಿ ಕೊಡುವಂತಹ ವಿಚಾರ. ಹಾಗಾದ್ರೆ ಏನಿದು ಅಕ್ವಿಟಲ್ ಕಮಿಟಿ ಅಥವಾ ಯಾವ ರೀತಿಯಾದಂತಹ ಕ್ರಮವನ್ನ ಇದರಲ್ಲಿ ತೆಗೆದುಕೊಳ್ಳಲಾಗುತ್ತೆ? ಮುಂದುಗಳ ಅಕ್ವಿಟಲ್ ಕಮಿಟಿ ಏನು ಅಂತ ನಾನು ಆಗ ಚುಟುಕಾಗಿ ಹೇಳಿದೆ, ಈಗ ವಿಸ್ತೃತವಾಗಿ ಹೇಳ್ತಾ ಹೋಗ್ತೀನಿ ಕೇಳಿ. ಅಕ್ವಿಟಲ್ ಕಮಿಟಿ ಅಂದ್ರೆ ಈ ರೀತಿಯಾಗಿ ಪ್ರಕರಣದಲ್ಲಿ ತೀರ್ಪು ಹೊರಬಿದ್ದಂಥ ಸಂದರ್ಭದಲ್ಲಿ, ಅಂದ್ರೆ ಯಾರೋ ಒಬ್ಬರನ್ನ ಅಪರಾಧಿ ಅಂತ ಹೇಳಿ ಗುರುತಿಸಲಾಗಿರುತ್ತೆ. ಫಾರ್ ಎಕ್ಸಾಂಪಲ್ ಇದರಲ್ಲಿ ಸಂತೋಷ್ ರಾವ್ನೇ ಅಪರಾಧಿ ಎನ್ನುವ ರೀತಿಯಲ್ಲಿ ಗುರುತಿಸಲಾಗಿತ್ತು ಅಥವಾ ಆರೋಪಿ ಎನ್ನುವ ರೀತಿಯಲ್ಲಿ ಗುರುತಿಸಲಾಗಿತ್ತು. ಆದರೆ ಕೋರ್ಟ್ ಅಂತಿಮವಾಗಿ ತೀರ್ಪು ಕೊಡ್ತು, ಆತ ಅಲ್ಲ, ಆತನ ವಿರುದ್ಧ ಯಾವುದೇ ಸಾಕ್ಷಿಯೂ ಕೂಡ ಇಲ್ಲ, ಆತನ ಫ್ರೇಮ್ ಮಾಡಲಾಗಿದೆ, ನಿಜವಾದಂಥ ಅಪರಾಧಿಗಳನ್ನ ಕಂಡುಹಿಡಿಯುವಲ್ಲಿ ಅಧಿಕಾರಿಗಳು ಫೇಲ್ಯೂರ್ ಆಗಿದ್ದಾರೆ ಅಂತ, ಅಥವಾ ಪ್ರಕರಣದ ದಿಕ್ಕನ್ನ ಅಧಿಕಾರಿಗಳು ತಪ್ಪಿಸಿದ್ದಾರೆ, ಸರಿಯಾದ ರೀತಿಯಲ್ಲಿ ಸಾಕ್ಷ್ಯಾಧಾರವನ್ನ ಒದಗಿಸಿಲ್ಲ ಅಂತ. ಹೀಗಿದ್ದಂಥ ಸಂದರ್ಭದಲ್ಲಿ ಆ ಅಧಿಕಾರಿಗಳ ವಿರುದ್ಧ ಕ್ರಮ ತೆಗೆದುಕೊಳ್ಳಿ ಅಂತೇಳಿ ಕೋರ್ಟೆ ಸೂಚನೆ ಕೊಡುತ್ತೆ. ಹಾಗೊಂದು ಅಕ್ವಿಟಲ್ ಕಮಿಟಿಯನ್ನು ರಚನೆ ಮಾಡಬೇಕಾಗತ್ತೆ. ಅಕ್ವಿಟಲ್ ಕಮಿಟಿ ಯಾರಂದ್ರೆ ಈ ರಾಜ್ಯ ಪೊಲೀಸ್ ಮಹಾನಿರ್ದೇಶಕರು ಡಿ ಜಿ ನೇತೃತ್ವದಲ್ಲಿ ಒಂದು ಅಕ್ವಿಟಲ್ ಕಮಿಟಿಯನ್ನ ರಚನೆ ಮಾಡಲಾಗತ್ತೆ. ಆ ಅಕ್ವಿಟಲ್ ಕಮಿಟಿ ಜಿಲ್ಲಾ ಅಕ್ವಿಟಲ್ ಕಮಿಟಿಯಿಂದ ಮಾಹಿತಿಯನ್ನ ಸಂಗ್ರಹಿಸಿ ಯಾವ್ಯಾವ ಅಧಿಕಾರಿಗಳು ಅಂತ ಗುರುತಿಸಿ ಆ ಅಧಿಕಾರಿಗಳಿಗೆ ನೋಟಿಸ್ ಅನ್ನ ಸರ್ವ್ ಮಾಡಲಾಗತ್ತೆ. ಆ ಅಧಿಕಾರಿಗಳು ವಿಚಾರಣೆಗೆ ಭಾಗಿಯಾಗಬೇಕಾಗತ್ತೆ. ನಿಜವಾಗ್ಲೂ ಆ ಅಪರಾಧಿ ಆ ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ ಅನ್ನೋದು ಪ್ರೂವ್ ಆಯ್ತು ಅಂತ ಆದ್ರೆ ಆ ಅಧಿಕಾರಿಗಳ ವಿರುದ್ಧ ಕ್ರಮ ತೆಗೆದುಕೊಳ್ಳಬಹುದು. ಏನು ಕ್ರಮ? ಈಗಲೂ ಕೂಡ ಅವರು ತಮ್ಮ ಹುದ್ದೆಯಲ್ಲಿ ಇದ್ದರೆ ಆ ಹುದ್ದೆಯಿಂದ ಅವ್ರನ್ನ ತೆರವುಗೊಳಿಸುವಂತ ಕೆಲಸವನ್ನ ಮಾಡಬಹುದು. ಈಗಾಗಲೇ ರಿಟೈರ್ಡ್ ಆಗಿದ್ರೆ, ರಿಟೈರ್ಡ್ ಆದ ನಂತರ ಅವರು ಪೆನ್ಷನ್ ಅಥವಾ ಇನ್ನೊಂದು ಮಗದೊಂದು ಪಡಿತಾ ಇರ್ತಾರೆ ಸರ್ಕಾರದ ಸವಲತ್ತನ್ನ, ಅದನ್ನ ಅಲ್ಲಿಗೆ ಸ್ಟಾಪ್ ಮಾಡಬಹುದು. ಅಥವಾ ಇನ್ನೂ ಬೇರೆ ಕಠಿಣ ಕ್ರಮ ತೆಗೆದುಕೊಳ್ಳೋದಕ್ಕೂ ಕೂಡ ಅಕ್ವಿಟಲ್ ಕಮಿಟಿಗೆ ಅವಕಾಶ ಇರುತ್ತೆ. ಅಂದ್ರೆ ಆ ಅಧಿಕಾರಿಗಳನ್ನ ಜೈಲಿಗೆ ತಳ್ಳುವಂತಹ ಅವಕಾಶವೂ ಕೂಡ ಇರುತ್ತೆ. ಈ ಪ್ರಕರಣದಲ್ಲೂ ಹಾಗಾಗುತ್ತಾ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಹಾಗಾದ್ರೆ ಈ ಪ್ರಕರಣದಲ್ಲಿ ಅಧಿಕಾರಿಗಳು ಎಲ್ಲಿ ದಿಕ್ ತಪ್ಪಿಸಿದ್ರು, ಏನ್ ಎಡವಟ್ಟಾಯ್ತು ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ, ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, ಹಿಂದಿನ ಸಾಕಷ್ಟು ವಿಡಿಯೋದಲ್ಲಿ ನಾನು ಹೇಳಿದ್ದೇನೆ, ಜೊತೆಗೆ ಸಾಕಷ್ಟು ಜನ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಮಾಡ್ತಾ ಇದ್ದಾರೆ. ಒಂದು ಗೋಲ್ಡನ್ ಅವರ್ ಅಂತ ಏನ್ ಕರಿತೀವಿ, ಪ್ರಮುಖವಾದಂಥ ಟೈಮ್, ಆ ಸಂದರ್ಭದಲ್ಲಿ ಸರಿಯಾದಂಥ ಸಾಕ್ಷಿಯನ್ನ ಸಂಗ್ರಹಿಸಿಲ್ಲ ಅಥವಾ ಸಾಕ್ಷ್ಯವನ್ನ ನಾಶ ಮಾಡಿದ್ದಾರೆ, ನಿಜವಾದಂಥ ಆರೋಪಿಯನ್ನ ಪತ್ತೆ ಹಚ್ಚುವಲ್ಲಿ ವಿಫಲರಾಗಿದ್ದಾರೆ. ಆ ಅವಕಾಶ ಏನಿತ್ತು ನಿಜವಾದ ಅಪರಾಧಿಗಳನ್ನ ಪತ್ತೆ ಹಚ್ಚೋದಕ್ಕೆ, ಆ ಅವಕಾಶವನ್ನ ಕೈ ಚೆಲ್ಲಿದ್ದಾರೆ. ಇನ್ಯಾರನ್ನೋ ಫ್ರೇಮ್ ಮಾಡಿ ಇನ್ಯಾರನ್ನೋ ಬಚಾವ್ ಮಾಡುವಂತ ಕೆಲಸ ಆಗಿದೆ. C C T V footage ಅನ್ನ ಸರಿಯಾದ ರೀತಿಯಲ್ಲಿ ಕಲೆಕ್ಟ್ ಮಾಡಿಲ್ಲ, ಪೋಸ್ಟ್ ಮಾರ್ಟಮ್ ಸರಿಯಾದ ರೀತಿಯಲ್ಲಿ ನಡೆದಿಲ್ಲ, ಜೊತೆಗೆ ಏನೇನು ಇನ್ನೂ ಸಂಗ್ರಹಿಸಬೇಕಿತ್ತು ಸಾಕ್ಷಿ ಅದು ಯಾವುದನ್ನು ಕೂಡ ಸರಿಯಾದ ರೀತಿಯಲ್ಲಿ ಸಂಗ್ರಹಿಸಿಲ್ಲ. ಇದೆಲ್ಲವನ್ನು ಕೂಡ ಜಡ್ಜ್ಮೆಂಟ್ ಕಾಪಿಯಲ್ಲಿ ಎಳೆ ಎಳೆಯಾಗಿ ಮೆನ್ಷನ್ ಮಾಡ್ತಾ ಹೋಗಿದ್ದಾರೆ. ಎಲ್ಲೆಲ್ಲಿ ಎಡವಟ್ಟಾಯಿತು, ಏನೇನು ಎಡವಟ್ಟು ಮಾಡಿದ್ದಾರೆ, ಯಾವ ಕಾರಣಕ್ಕಾಗಿ ಎಡವಟ್ಟು ಆಗಿದೆ ಅನ್ನೋದನ್ನ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ. ಅಲ್ಲಿ ಆ ಕಾರಣಕ್ಕಾಗಿ ಜಡ್ಜ್ ಹೇಳ್ತಾರೆ ಇದು ಬಹಳ ಒಂದು ನೀಟಾದಂಥ ಪ್ರಕರಣ ಅಕ್ವಿಟಲ್ ಕಮಿಟಿ ಮುಂದೆ ಇಡೋದಕ್ಕೆ ಅಥವಾ ಅಧಿಕಾರಿಗಳ ವಿರುದ್ಧ ಕ್ರಮ ತೆಗೆದುಕೊಳ್ಳೋದಿಕ್ಕೆ ಅಂತ. ಆ ರೀತಿಯಾಗಿ ಹೇಳಿದ ನಂತರ ಅಧಿಕಾರಿಗಳ ವಿರುದ್ಧ ತಕ್ಷಣ ಕ್ರಮಕ್ಕೆ ಪ್ರೋಸೆಸ್ ಆಗಬೇಕಾಗಿತ್ತು. ಆದರೆ ಇಷ್ಟು ದಿನಗಳ ಕಾಲ ಆ ಪ್ರೋಸೆಸ್ ಸ್ವಲ್ಪ ತಡವಾಗಿ ಆಗ್ತಾ ಇತ್ತು. ಆದರೆ ಸದ್ಯಕ್ಕೆ ನೆಮ್ಮದಿಯ ವಿಚಾರ ಅಂದ್ರೆ ಆ ಪ್ರೋಸೆಸ್ನಲ್ಲಿ ಒಂದು ಹೆಜ್ಜೆ ಮುಂದೆ ಇಟ್ಟ ಹಾಗಾಗಿದೆ. ಒಟ್ಟಾರೆ ಕಾದು ನೋಡೋಣ ಏನೆಲ್ಲ ಬೆಳವಣಿಗೆ ಆಗುತ್ತೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಂತೇಳಿ. ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅನ್ನೋದು ಪ್ರತಿಯೊಬ್ಬರ ಆಗ್ರಹ. ನಮ್ಮ ಮನೆಯಲ್ಲಿ ಅಂಥದ್ದೇನಾದರೂ ದುರಂತ ಆದಾಗ ನಮಗೆ ಆ ನೋವು ಸಂಕಟ ಏನು ಅನ್ನೋದು ಅರ್ಥ ಆಗುತ್ತೆ. ಈ ಕಾರಣಕ್ಕಾಗಿ ಸೌಜನ್ಯಗಳನ್ನ ನಮ್ಮ ಮನೆಯ ಹೆಣ್ಮಗಳೇ ಅಂದ್ಕೊಂಡು ನಾವು ವಾಯ್ಸ್ ರೈಸ್ ಮಾಡಬೇಕಾಗತ್ತೆ, ಅದನ್ನು ಮುಂದುವರಿಸಬೇಕಾಗತ್ತೆ. ಧನ್ಯವಾದ ಬಂಧುಗಳೇ, ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ.